ನಮ್ಮ ಸುಳ್ಯದ ವಿದ್ಯುತ್ ಸಮಸ್ಯೆಯ ಬಗ್ಗೆ ಈಗಾಗಲೇ ನಮ್ಮ ಸಮಿತಿಯ ಸಭೆಗಳನ್ನು ನಿನ್ನೆ ತಾನೇ ಕರೆದಿದ್ದಾರೆ. ಬಹಳ ಸಮಯದಿಂದ, ಬಹಳ ದಿನಗಳ ಹಿಂದೆ ಸಮಿತಿ ಆದರೂ ಕೂಡ ಅದರ ಸಭೆಯನ್ನು ಈ ತನಕ ಮಾಡಿರಲಿಲ್ಲ. ಒನ್ ಟೆನ್ ಕೆ ವಿ ವಿದ್ಯುತ್ತಿನ ಬಗ್ಗೆ ತಮಗೆಲ್ಲರಿಗೂ ಕೂಡ ಗೊತ್ತಿದೆ. ಸಾಕಷ್ಟು ವರ್ಷಗಳಿಂದ ಈ ಬಗ್ಗೆ ಮಾಧ್ಯಮದವರು ಪ್ರಶ್ನೆ ಮಾಡಿದ್ದೀರಿ, ಜನಪ್ರತಿನಿಧಿಗಳನ್ನು ಪ್ರಶ್ನೆ ಮಾಡಿದ್ದೀರಿ, ಸಚಿವರಾದಿಯಾಗಿ ಪ್ರಶ್ನೆಯನ್ನ ಮಾಡಿ ಸುಳ್ಯದ ಬಹಳ ಬೇಡಿಕೆ ಇರತಕ್ಕಂಥ ಒಂದು ವಿದ್ಯುತ್ ಸಮಸ್ಯೆ. ಈಗಾಗಲೇ ಒನ್ ಟೆನ್ ಕೆ ವಿಯ ಸೆಕ್ಷನ್ನ ಕೆಲಸ ಒಂದು ಹಂತದಲ್ಲಿ ಪೂರ್ಣಗೊಳ್ಳುವಂಥ ಹಂತದಲ್ಲಿದೆ. ಆದರೆ ಲೈನ್ ಬರ್ತಕ್ಕಂಥ, ಸಂಪರ್ಕ ಇರತಕ್ಕಂಥ ವ್ಯವಸ್ಥೆ ಸ್ವಲ್ಪ ಕೆಲಸಗಳು ಸ್ವಲ್ಪ ನಿಧಾನಗತಿಯಲ್ಲಿದೆ. ಇದರ ಬಗ್ಗೆ ಕೆಲವು ತಾನು ಕಾನೂನು ತೊಡಕುಗಳು ಹಿಂದೆ ಇರಲಿಲ್ಲ. ಅದರ ನಂತರ ಕಾನೂನು ತೊಡಕು ಯಾಕೆ ಆಯಿತು ಅಂತ ಹೇಳುವಂಥದ್ದು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ನಮ್ಮನ್ನ ಪ್ರತಿನಿಧಿಗಳಾಗಿ ಪ್ರತಿನಿಧಿಸಿದವರೇ ಕೆಲವು ಸಂದರ್ಭಗಳಲ್ಲಿ ಅದಕ್ಕೆ ಪತ್ರ ಕೊಟ್ಟು ಅಲ್ಲಿ ಹೋಗುದು ಬೇಡ, ಇಲ್ಲಿ ಹೋಗುದು ಬೇಡ. ಯಾಕೆಂದ್ರೆ ಒಂದು ಸುಳ್ಯದ ಭವಿಷ್ಯದ ಪ್ರಶ್ನೆ ಬಂದಾಗ ನಾವು ಖಾಸಗಿ ಜಮೀನಿನಲ್ಲಿ ಕೆಲವರಿಗೆ ತೊಂದರೆ ಆದರೂ ಸಮೇತ, ಯಾಕೆಂತ ಹೇಳಿದ್ರೆ ಎಲ್ಲ ಸರ್ಕಾರದ ವ್ಯವಸ್ಥೆ, ಯಾಕೆಂದ್ರೆ ನಮಗೆ ಅಕ್ರಮ ಸಕ್ರಮ ಆದಾಗ ನಾವು ಲ್ಯಾಂಡನ್ನು ಪಡ್ಕೊಂಡಾಗ ಸರ್ಕಾರಿ ವ್ಯವಸ್ಥೆಗೆ ಏನು ಮೂಲಭೂತ ವ್ಯವಸ್ಥೆಗೆ ಸಹಾಯ ಮಾಡಬೇಕು ಅಥವಾ ಬಿಟ್ಟುಕೊಡ್ಬೇಕು ಅಂತ ಹೇಳುವಂತ ಒಂದು ಕಾನೂನು ಇದೆ. ಅದನ್ನ ಸರ್ಕಾರ ಮಟ್ಟದಲ್ಲಿ ಅದನ್ನ ವಶಪಡಿಸಿಕೊಂಡು ಕಾಮಗಾರಿಯನ್ನು ಆದಷ್ಟು ಬೇಗ ಮಾಡಿ ಮುಗಿಸ್ತಿದ್ರೆ ಈ ಸಂದರ್ಭ ಈ ಒಂದು ಕೆಲಸ ಸುಲಲಿತವಾಗಿ ನಡೀತಿತ್ತು. ಒಂದು ಹಂತದಲ್ಲಿ ಹಿಂದಿನ ಜಿಲ್ಲಾಧಿಕಾರಿಗಳ ಎಲ್ಲ ಕಾನೂನು ತೊಡಕುಗಳನ್ನು ನಿವಾರಣೆ ಮಾಡಿ ಅದನ್ನು ಮುಗಿಸಿಕೊಟ್ಟಿದ್ರು. ಆ ನಂತರ ಕೂಡ ನಮ್ಮ ಆಗಿನ ಶಾಸಕರು ಮತ್ತು ಸಚಿವರಾಗಿದ್ದವರು ಪತ್ರ ಕೊಟ್ಟರು, ನೀವು ಇಂಥ ಕಡೆ ಲೈನನ್ನು ಹಾಕಬೇಡಿ, ಹಾಕಬಾರ್ದು ಅಂತ ಹೇಳುವಂಥ ಪತ್ರ ಕೊಟ್ಟಾಗ ಅದೊಂದು ಹಂತದಲ್ಲಿ ಸ್ಥಗಿತ ಆಯಿತು. ಅನಂತರ ಈಗಲೂ ಕೂಡ ಕ್ಷೇತ್ರವನ್ನು ಪ್ರತಿನಿಧಿಸಿದವರು, ಯಾಕೆಂತ ಹೇಳಿದ್ರೆ ಒಂದು ಕನಿಷ್ಠ ಜ್ಞಾನ, ಯಾಕೆಂದ್ರೆ ಭಾಷಣಕ್ಕೆ ಹೇಳ್ತಾರೆ ಆಡಳಿತದವರು ಸಹಕಾರ ಮಾಡಬೇಕು, ಆಡಳಿತದವರು ಸಹಕಾರ ಮಾಡಿದ್ರೆ ನಾವು ನಿಯೋಗ ಹೋದ್ರೆ ಒಟ್ಟಿಗೆ ಬರ್ತೇವೆ ಅಂತ ಹೇಳಿ. ಆದರೆ ತಾಲೂಕಲ್ಲಿ ಸಭೆ ಕರೆದಾಗ ಅಥವಾ ಅಧಿಕಾರಿಗಳ ಸಭೆ ಕರೆದಾಗ ಎಲ್ಲರನ್ನು ಒಟ್ಟು ಸೇರಿಸಿ ಅವರು ಸಭೆ ಕರೆಯುವುದಿಲ್ಲ. ಅವರು ಅವರ ಪಕ್ಷದ ಅಧ್ಯಕ್ಷರನ್ನ ಕೂರಿಸಿಕೊಂಡು ಸಭೆ ಮಾಡಿದ್ರೆ ಯಾವತ್ತೂ ಕೂಡ ಇಂಥ ಸಮಸ್ಯೆಗಳು ಮುಗಿಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಸಾರ್ವಜನಿಕ ಕೆಲಸಗಳಿಗೆ ಎಲ್ಲರೂ ಒಟ್ಟು ಸೇರಿದ್ರೆ ಮಾತ್ರ ಸುಳ್ಯದ ಒಬ್ಬ ಪ್ರಜೆಯಾಗಿ ಅಥವಾ ಸಾಮಾನ್ಯ ಜನರ ಆಡಳಿತ ವ್ಯವಸ್ಥೆ ಇರ್ಬೋದು ಅಥವಾ ಜನಪ್ರತಿನಿಧಿಗಳಿರ್ಬೋದು, ಎಲ್ಲರೂ ಕೈ ಜೋಡಿಸಿದ್ರೆ ಮಾತ್ರ ಏಕಕಾಲದಲ್ಲಿ ಇಂಥ ಸಮಸ್ಯೆಗಳು ಮುಗಿ ಸೌಹಾರ್ದಯುತವಾಗಿ ಮುಗಿಲಿಕ್ಕೆ ಕಾರಣ ಆಗ್ತದೆ. ಇಂಥ ಸಂದರ್ಭದಲ್ಲಿ ಇದು ಈಗಾಗಲೇ ಈ ಲೈನ್ನ ಕೆಲಸ ಮಾಡಿ ಮುಗಿಬೇಕಿತ್ತು. ಆದರೆ ಅದಕ್ಕೆ ಅದು ಇವರು ಕೆ ಪಿ ಟಿ ಸಿ ಎಲ್ನವರು ಮಾಡುವಂಥದ್ದು. ಇಲ್ಲಿಗ ಮೆಸ್ಕಾಂ ವ್ಯವಸ್ಥೆ ಒಂದು ಆಡಳಿತಾತ್ಮಕವಾಗಿ ನೋಡಿಕೊಂಡ್ರೆ ಕೆ ಪಿ ಟಿ ಸಿ ಎಲ್ನವರು ಈ ಒಂದು ಒನ್ ಟೆನ್ ಕೆ ವಿಯ ಕಾಮಗಾರಿಗಳನ್ನ ಮಾಡಿಸುವಂಥದ್ದು ಮಾಡ್ತಾರೆ. ಅದರಿಂದಾಗಿ ನಾವು ನಮ್ಮ ಕೆ ಪಿ ಸಿ ಸಿಯ ಪ್ರಧಾನ ಕಾರ್ಯದರ್ಶಿಗಳು ಈಗಾಗಲೇ ನಾವೆಲ್ಲ ಮಾತಾಡಿಕೊಂಡು, ನಮ್ಮ ಬ್ಲಾಕಿನ ಅಧ್ಯಕ್ಷರು, ನಮ್ಮ ಪಕ್ಷದ ಧುರೀಣರೆಲ್ಲ ಸೇರಿಕೊಂಡು ನಮ್ಮ ಸಚಿವರನ್ನ, ಇಂಧನ ಸಚಿವರನ್ನ ಮುಂದಿನ ದಿನಗಳಲ್ಲಿ ಭೇಟಿ ಮಾಡಿ ಅವರು ಕೂಡ ಸುಳ್ಯಕ್ಕೆ ಭೇಟಿ ನೀಡ್ತೇನೆ ಅಂತ ಹೇಳುವಂತ ವಿಷಯವನ್ನ ತಿಳಿಸಿದ್ದಾರೆ. ಆದ್ರಿಂದ ಮುಂದಿನ ಅಧಿವೇಶನ ಸಂದರ್ಭದಲ್ಲಿ ನಾವು ಅವರನ್ನ ಭೇಟಿ ಮಾಡಿ ಸುಳ್ಯಕ್ಕೆ ಆಹ್ವಾನ ಮಾಡ್ತೇವೆ. ನಮ್ಮ ಈ ಭಾಗದ ಸಮಸ್ಯೆಗಳ ಬಗ್ಗೆ ಅವರಿಗೆ ವಿವರಣೆಯನ್ನು ನೀಡಿ ಶೀಘ್ರ ಪರಿಹಾರಕ್ಕೆ ಅವರನ್ನ ಖುದ್ದು ಇಲ್ಲಿಗೆ ಕರೆಸಿ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ ಅಂತ ನಾವು ಈಗಾಗಲೇ ಮಾತಾಡಿಕೊಂಡಿದ್ದೇವೆ. ಅದರಿಂದ ಅದನ್ನ ಅದರಲ್ಲಿ ಕೂಡ ಯಶಸ್ಸನ್ನ ಕಾಣಬಹುದು ಅಂತ ಹೇಳುವಂತ ನಿಟ್ಟಿನಲ್ಲಿ ನಾವಿದ್ದೇವೆ. ಅದಕ್ಕೆ ಕೂಡ ನಿಮ್ಮೆಲ್ಲರ ಸಹಕಾರ ಬೇಕಾಗ್ತದೆ. ಯಾಕೆಂದ್ರೆ ಮಾಧ್ಯಮದವರು ಇದನ್ನ ಹೆಚ್ಚು ಪ್ರಚುರಪಡಿಸಿ ಈ ಸಮಸ್ಯೆಗಳು ಎಲ್ಲಿದ್ದಾವೆ ಅದನ್ನು ನಿವಾರಿಸುವಲ್ಲಿ ಕೂಡ ಈ ಮಾಧ್ಯಮ ರಂಗ ಕೂಡ ಸಹಕಾರ ಮಾಡಬೇಕು ಅಂತ ಹೇಳುವಂತ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡಿಕೊಂಡು ಅತಿ ಶೀಘ್ರವಾಗಿ ನಾವು ಇದರಲ್ಲಿ ಯಶಸ್ಸನ್ನ ಕಾಣುವಂತ ಹೇಳುವಂತ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇವೆ. ಆಗಿದೆ. ಯಾಕೆ ನಿಮಗೆ ಗೊತ್ತಿದೆ ಯಾವಾಗ ಟೆಂಡರ್ ಆಯಿತು, ಟೆಂಡರ್ ಈಗ ಕೆಲಸ ಇಲ್ಲಿಯ ಏನು ಸೆಕ್ಷನ್ ಕೆಲಸ ಈಗಾಗಲೇ ಎಷ್ಟು ಫಾಸ್ಟ್ ಅಲ್ಲಿ ನಡೀತಾ ಇದೆ ಅಂತ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಲೈನ್ ಕೆಲಸ ಆಗ್ತಾ ಇಲ್ಲ. ಲೈನ್ ಕೆಲಸ ಯಾಕೆ ಲೇಟ್ ಆಗ್ತಾ ಇದೆ ಅಂತ ಹೇಳುವಂಥದ್ದು ಈಗಾಗಲೇ ಅಧಿಕಾರಿಗಳ ಸಭೆಯನ್ನ ಕರೆದು ಶಾಸಕರು ಮಾತಾಡಿದ್ದಾರೆ. ಆದ್ರೆ ಇಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಕೂತು ಮಾತಾಡಿದ್ರೆ ಅದು ಮುಗಿಯುವುದಿಲ್ಲ. ಅದನ್ನ ಯಾರು ಅದಕ್ಕೆ ಯಾರ್ ಯಾರಿಂದ ಆಕ್ಷೇಪಗಳಿದೆ ಅವರನ್ನ ಕರೆದು ಕನ್ವಿನ್ಸ್ ಮಾಡಿ, ಇದೊಂದು ಸುಳ್ಯದ ಭವಿಷ್ಯದ ಪ್ರಶ್ನೆ, ನಿಮ್ಗೆ ಏನ್ ತೊಂದರೆ ಆಗ್ತದೆ ಅದಕ್ಕೆ ಪರಿಹಾರ ಇದೆ. ಯಾವುದೇ ಸಮಸ್ಯೆಗಳು ಕೂಡ ಪರಿಹಾರ ಇದ್ದೇ ಇದೆ. ಸಮಸ್ಯೆ ಪ್ರಾರಂಭ ಆದಾಗಲೇ ಅದಕ್ಕೆ ಪರಿಹಾರವನ್ನು ಕೂಡ ಇರ್ತದೆ. ಅದರಿಂದ ಅದನ್ನ ಎಲ್ಲ ಸಮಸ್ಯೆಗಳು ಒಬ್ಬರಿಂದ ಪರಿಹಾರ ಆಗ್ತದೆ ಅಂತ ನಾವು ತಿಳಿಸ್ಕೊಟ್ರೆ ಅದು ನಮ್ಮ ಮೂರ್ಖತನ. ನಾವೆಲ್ಲರೂ ಸೇರಿ ಒಂದು ಹತ್ತು ಜನ ಇದ್ದರೆ ಹತ್ತು ಜನರಲ್ಲಿ ಹತ್ತು ಅಭಿಪ್ರಾಯಗಳಿರ್ತದೆ. ಅದನ್ನ ಒಟ್ಟು ಒಂದು ಐದಾರು ಜನರನ್ನ ಒಟ್ಟು ಸೇರಿಸಿ ಒಂದು ಅಭಿಪ್ರಾಯಕ್ಕೆ ಬಂದ್ರೆ ಆ ಸಮಸ್ಯೆ ಪರಿಹಾರ ಆಗ್ತದೆ. ಇಚ್ಛಾಶಕ್ತಿ ಕೂಡ ಬೇಕಾಗ್ತದೆ ಅದನ್ನು ಮುಗಿಸುವಂಥದ್ದು. ಯಾಕಂದ್ರೆ ನನ್ನ ಮನೆಗೆ ವಿದ್ಯುತ್ ಬರ್ಬೇಕಿದ್ರೆ ಹತ್ತಾರು ಮನೆ ದಾಟಿ ವಿದ್ಯುತ್ ನನ್ನ ಮನೆಗೆ ಬರ್ತದೆ. ನನ್ನ ಮನೆಯಿಂದ ಮುಂದೆ ಹೋಗಬಾರ್ದು ಅಂತ ಹೇಳುವಂತ ಒಂದು ಮನೋಭಾವ ನಾವು ಇಟ್ಕೊಂಡ್ರೆ ಅದು ಕಷ್ಟ. ವಿದ್ಯುತ್ತು, ನೀರು, ರಸ್ತೆ ಈಗ ಮೂಲಭೂತ ಸೌಕರ್ಯ ಪ್ರತಿಯೊಬ್ಬನಿಗೂ ಪ್ರತಿ ಕ್ಷಣದಲ್ಲೂ ಬೇಕು. ಮೊದಲು ಸಂಜೆ ಬೇಗ ಮಲಗ್ತಿದ್ರು, ಚಿಮಣಿ ದೀಪದಲ್ಲಿ ದಿನ ಕಳೀತಿದ್ರು. ಈಗ ಹಾಗಿಲ್ಲ. ಈಗ ಪ್ರತಿ ಮನೆಗೂ ರಸ್ತೆ ಬೇಕು, ನೀರು ಬೇಕು, ಅಷ್ಟೇ ವಿದ್ಯುತ್ತು ಕೂಡ ಬೇಕಾಗ್ತದೆ.
ಈಗ ಇಂಧನ ಸಚಿವರಿಗೆ.
ವಹಿಸಿಲ್ಲ. ನಿಮ್ಮ ಪುತ್ತೂರು ಶಾಸಕರಲ್ಲಿ ನಾವು ಕೇಳುವ ಸಂದರ್ಭದಲ್ಲಿ ಅವರಿಗೆ ಮಾಹಿತಿ ಕೊಡಲಿಲ್ಲ ಅಂತ ಹೇಳಿದ್ರು. ಅಂದ್ರೆ ಈ ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಎರಡು ವರ್ಷದಿಂದ ಕೂಡ ಈ ಅದರ ಬಗ್ಗೆ ಗಮನ ತರುವ ಪರಿಹಾರ ಎಡವಿತ್ತ ಅಂತ ಹೇಳಿ.
ಅದನ್ನ ನಾ- ನೋಡಿ, ನಾವು ಪ್ರತಿ ಹಂತದಲ್ಲಿ ಕೂಡ ನಮ್ಮ ನಾಯಕರೆಲ್ಲ ಹೋಗಿ ಅದನ್ನ ಮಾತಾಡ್ತಾ ಇದ್ದೇವೆ.
ಮಾತಾಡ್ತಾರೆ.
ಅವರು ರಾಜ್ಯದ ಸಚಿವರು, ಆ, ಅವರಿಗೂ ಕೂಡ ನಾವು ಅದನ್ನ ಒನ್ ಟೆನ್ ಕೆ ವಿ ಇಷ್ಟು ಫಾಸ್ಟ್ ಆಗ್ಲಿಕ್ಕೆ ನಿಮಗೆ ಗೊತ್ತಿರ್ಬೋದು, ಹಿಂದೆ ಸರ್ಕಾರ ಇದ್ದಾಗಲೇ ಇದನ್ನ ಒಂದು ವರ್ಷದಲ್ಲಿ ಮುಗಿಸ್ತೇವೆ.
ಸಚಿವರು ಇದ್ದಿರಲಿಲ್ಲ.
ಆ, ಇಲ್ಲಿಯೇ ಸಚಿವರಿದ್ರು, ಈ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯೇ ಇಂಧನ ಸಚಿವರಿದ್ರು. ಅವರು ಬಂದು ಆ, ಇಲ್ಲಿ ಗುದ್ದಲಿ ಪೂಜೆಯನ್ನು ಮಾಡಿ ಒಂದು ವರ್ಷದಲ್ಲಿ ಇದನ್ನು ಮುಗಿಸ್ತೇವೆ ಅಂತ ಹೇಳಿದ್ರು. ಆಯ್ತಾ? ಆಗ್ಲಿಲ್ಲ. ನಾವು ಕೂಡ ಈ ಎರಡು ವರ್ಷದಿಂದ ಅದನ್ನ ಪ್ರಾರಂಭ ಮಾಡಿಸ್ಲಿಕ್ಕೆ ನಮ್ಮೆಲ್ಲರ ನಾಯಕರು ಪ್ರಥಮವಾಗಿ ಟೆಂಡರ್ ಆಗುವಲ್ಲಿಂದ ಕೆಲವು ಲೋಪದೋಷಗಳು ಆಗ್ಲೂ ಕೂಡ ಟೆಂಡರ್ ಹಂತ ಕೂಡ ಆಗಿರ್ಲಿಲ್ಲ. ಆದ್ರೂ ಅವರು ಒಂದು ವರ್ಷದಲ್ಲಿ ಮುಗಿಸ್ತೇವೆ ಅಂತ ಹೇಳಿದ್ರು. ನಿಮಗೆಲ್ಲ ಗೊತ್ತಿದೆ, ಒಂದು ಟೆಂಡರ್ ಆಗದೇ ಇದ್ರು ಅವರು ಒಂದು ವರ್ಷದಲ್ಲಿ ಇದನ್ನ ಮುಗಿಸ್ತೇವೆ ಅಂತ ಹೇಳಿದ್ರು.
ಕೆಲಸ ಬೇಗ ಬೇಗ ಸಿಕ್ಕಿದೆ.
ಟೆಂಡರ್ ಆದ್ದು ಟೆಂಡರ್ ಆದ್ದು ನಮ್ಮ ಸರ್ಕಾರ ಬಂದ ಮೇಲೆ ನಮ್ಮ ನಾಯಕರು, ನಮ್ಮ ಪಕ್ಷದ ಮುಂಚೂಣಿ ನಾಯಕರುಗಳೆಲ್ಲ ಹೋಗಿ ಅದಕ್ಕಿರ್ತಕ್ಕಂಥ ಏನು ಅಡೆ ಲೋಪಗಳನ್ನ, ಅಡೆತಡೆಗಳನ್ನ ನಿವಾರಣೆ ಮಾಡಿ ಅದನ್ನ ಟೆಂಡರ್ ಮಾಡಿಸಿ ಇವತ್ತು ಕಾಮಗಾರಿ ಪ್ರಾರಂಭ ಆಗಿದೆ, ಪ್ರಗತಿಯಲ್ಲಿದೆ. ಕೆಲವು ಲೈನ್ನ ಕೆಲಸ ಸ್ವಲ್ಪ ಸ್ಲೋ ಇದೆ, ಅದು ಗೊತ್ತಿದೆ ನಮಗೆ ಕೂಡ, ಏನು ಅಂತ ಗೊತ್ತಿದೆ. ಅದಕ್ಕಾಗಿ ನಾವು ಈಗಾಗಲೇ ನಾವು ಮಾತಾಡಿದ್ದೇವೆ. ಇಂಧನ ಸಚಿವರನ್ನ ಮುಂದಿನ ಈ ಅಧಿವೇಶನ ಸಂದರ್ಭದಲ್ಲಿ ಬನ್ನಿ ಅಂತ ಕೂಡ ಹೇಳಿದ್ದಾರೆ, ಹೋಗಿ ಮಾತಾಡಿ ಆಗಿದೆ, ನಮ್ಮ ನಾಯಕರು ಮಾತಾಡಿದ್ದಾರೆ.
ಹೋಗಿ ಅವ್ರ
ಅದರಿಂದಾಗಿ ನಾವು ಅವರನ್ನ ಖುದ್ದು ಭೇಟಿ ಮಾಡಿ ಇಲ್ಲಿರ್ತಕ್ಕಂಥ ಸಮಸ್ಯೆ ನಮ್ಮ ಅವರಿಗೆ ಗಮನಕ್ಕೆ ತಂದು ಅವರು ಕೂಡ ಒಪ್ಪಿಕೊಂಡಿದ್ದಾರೆ, ನಾನು ಸುಳ್ಯಕ್ಕೆ ಕರೆಸಿ
ಇಲ್ಲೇ ಬಂದು ಬಂದು ಎಲ್ಲರನ್ನು ಕರೆಸಿದ್ರು.
ಈಗ ಇಂಧನ ಇಂಧನ ಸಚಿವರು ಸುಳ್ಯಕ್ಕೆ ಬಂದ್ರೆ ಈ ಅಧಿಕಾರಿಗಳ ಸಭೆ ಮಾ- ಜನಪದ ಸಭೆ ಮಾತ್ರ ಅಲ್ಲ, ಅಲ್ಲಿರುವ ಸಮಸ್ಯೆ ಇರುವ ರೈತರನ್ನು ಸಹ ಕರೆಸುವ ವ್ಯವಸ್ಥೆ ಮಾಡ್ತಾರೆ.
ಮಾತಾಡ್ತೇನೆ ಅಂತ.
ಎಲ್ಲರೂ ಎಲ್ಲರೂ
ಎಲ್ಲರನ್ನ ಕರೆಸುವ ಪ್ರಯತ್ನವನ್ನು ನಾವು, ಯಾಕೆಂದ್ರೆ ನೋಡಿ, ಇಂಧನ ಸಚಿವರಿಗೆ ಈ- ಇಂಧನ ಸಚಿವರಿಗೆ ಎಲ್ಲಿ ಸಮಸ್ಯೆ ಇದೆ, ಏನ್ ಸಮಸ್ಯೆ ಇದೆ ನಾವು ವಿವರಿಸಬೇಕು.
ಒಂದು ಸಮಸ್ಯೆ ಇರುವುದಲ್ಲಿ ಈಗ ನಾ- ಕೆಲವು
ನಾವು ಲೋಕಲ್ನವರು, ನಮ್ಮ ಈ ಭಾಗದ ಜನಪ್ರತಿನಿಧಿಗಳಿರ್ಬೋದು, ನಾಯಕರು ವಿವರಿಸಬಹುದು. ಆ ಕೆಲಸವನ್ನ ನಾವು ಮಾಡ್ತೇವೆ.
ಅದು ಸ್ಥಳೀಯ ಜನಪ್ರತಿನಿಧಿಗಳೇ ಮಾ- ಅದನ್ನು ಪರಿಹರಿಸಬೇಕು.
ಸರ್, ಈಗ ಅಂಡರ್ಗ್ರೌಂಡ್ ಕೇಬಲ್ ಈಗ ಲೈನ್ ಅನ್ನು ಹಾಕಿದ್ರಲ್ಲ ಇಲ್ಲಿ.
ಈಗ ಕಾಸ್ಟ್ಲಿ ಅದು, ನಗರದಲ್ಲೇ ಆಗುದು.
ಅಲ್ಲ, ಈಗಾಗಲೇ ಈಗಾಗಲೇ ಡಿ ಪಿ ಆರ್ ಮಾಡಿದ್ದು ಕೂಡ ಒನ್ ಟೆನ್ ಕೆ ವಿದು ಟವರ್ಗೋಸ್ಕರ ಮಾಡಿದ್ದಾರೆ. ಅದು ಈಗ ಪೆಂಡಿಂಗ್ ಇರೋದು.
ಈ ಕೇಬಲ್ ಹಾಕಿ
ಫಾರೆಸ್ಟ್ ಅಬ್ಜೆಕ್ಷನ್ ಏನಿತ್ತು
ತರ್ಟಿ
ತರ್ಟಿ ತ್ರೀ ಕೆವಿ ಕೂಡ
ಕೇಬಲ್
ತ್ರೀ ಮಾಡ್ಲಿಕ್ಕೆ ಆಗ್ತದೆ.
ಪೆಂಡಿಂಗ್ ಆಗಿದೆ.
ತರ್ಟಿ ತ್ರೀ ಏನು ಮಾಡ್ತಾರೆ, ಒನ್ ಟೆನ್ ಮಾಡುದಿಲ್ಲ.
ಪ್ರೈವೇಟ್ ಲ್ಯಾಂಡ್ ಇದ್ದು ಅಬ್ಜೆಕ್ಷನ್ ಇತ್ತು.
ಅಲ್ಲ, ತರ್ಟಿ ತ್ರೀ ಬೆಳ್ಳಾಡಿ ಸುಳ್ಯಕ್ಕೆ ಕೇಬಲ್ ಇದೆ, ಅದು ಅದು ಕೂಡ ಪೆಂಡಿಂಗ್ ಆಗಿದೆ. ಈಗ ಅದು ಒಂದೂವರೆ ತಿಂಗಳಲ್ಲಿ ಮುಗಿಸಿ ಅಂತ ಹೇಳಿ ಈಗ ಮೂರು ಕಿಲೋಮೀಟರ್ ಅದು ಕೂಡ ಅದು ಆಗ್ತಾ ಇಲ್ಲ.
ಈಗ ಈ ಸಮಸ್ಯೆ ಬಗ್ಗೆ ನಮ್ಮ ಎಲ್ಲ ನಾಯಕರು, ನಮ್ಮ ಸುಳ್ಯದ ಎಲ್ಲ ಹಿರಿಯ ಕಿರಿಯ ನಾಯಕರೆಲ್ಲ ನಾವು ನಾಳ್ದು ಹೋಗ್ತಾ ಇದ್ದೇವೆ. ಅಧಿವೇಶನ ದಿವಸ ನಮ್ಮ ಸಚಿವರು ಕೇಳಿದ್ರು, ಏನು ಸಮಸ್ಯೆ, ನನಗೆ ಸಮಸ್ಯೆ ಬಗ್ಗೆ ನೀವು ಸವಿಸ್ತಾರವಾಗಿ ಹೇಳಿ, ಆಮೇಲೆ ನಾನು ಸುಳ್ಯಕ್ಕೆ ಬಂದು ಯಾವುದೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳನ್ನೆಲ್ಲ ಕರೆಸಿ ಪರಿಹಾರ ಮಾಡುವಂತ ಮೊನ್ನೆ ಹೇಳಿದ್ದಾರೆ. ಅವರೇ ಹೆಚ್ಚು ಆಸಕ್ತಿ ಇದೆ.
ಅಲ್ಲ ಸರ್, ಈಗ
ಬಹುಶಃ ನಮ್ಮ ಇಲ್ಲಿ ಎಂ ಎಲ್ ಎ ಅವರಾಗಲಿ, ಇಲ್ಲಿ ಎಂ ಪಿ ಅವರಾಗಲಿ ಇದರ ಬಗ್ಗೆ ಸವಿಸ್ತಾರವಾಗಿ ಅವರ ಗಮನಕ್ಕೆ ತರಲಿಲ್ಲ.
ಅದು ಅವರ ಜವಾಬ್ದಾರಿ ಇತ್ತು, ಶಾಸಕರದು. ಅವ್ರು ಮಾಡಲಿಲ್ಲ, ನಾವು ಮಾಡ್ತಾ ಇದ್ದೇವೆ. ಬಹುಶಃ ಇಲ್ಲಿಯ ಕೆಲವು ತೊಡಕುಗಳು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದಂತೆ ಅದರ ಬಗ್ಗೆ ಅವರ ಗಮನಕ್ಕೆ ತಂದು ಅವರನ್ನು ಇಲ್ಲಿಗೆ ಕರೆಸಿ ಅವರು ಇಲ್ಲಿಯ ಪರಿಹಾರ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ.
ಎರಡು ವರ್ಷದಲ್ಲಿ ನೀವು ಹಾಗಾದ್ರೆ ಸರ್ಕಾರಕ್ಕೆ ಈ ವಿಚಾರ ತಿಳಿಸಿಲ್ಲ ಇಲ್ವಾ ಸರ್?
ತಿಳಿಸ್ತಾ ಇದ್ದೇವೆ, ತಿಳಿಸ್ತಾ ಇದ್ದೇವೆ ಸರ್ಕಾರಕ್ಕೆ.
ಮತ್ತೆ ಯಾಕೆ ಮತ್ತೆ ಯಾಕೆ ವಿಳಂಬ?
ನಮ್ಮ ಸುಳ್ಯ ಒಂದೇ ಅಲ್ಲ ನೋಡಿ, ನಮ್ಮ ಇಲ್ಲಿಯವರೇ ಮಿನಿಸ್ಟರ್ ಇದ್ರು.
ಅಲ್ಲ ಸರ್, ನಾವು ಈಗ ಸುಳ್ಯದ ಬಗ್ಗೆನೇ ಮಾತಾಡಬೇಕು.
ಹೌದು, ನೋಡಿ, ಸಚಿವರಿಗೆ ಸಚಿವರಿಗೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಇದೆ.
ರಾಜ್ಯದ ಬಗ್ಗೆ ನಮಗೆ ಬೇಡ, ಈಗ ಸುಳ್ಯದ ಬಗ್ಗೆ ಮಾತ್ರ.
ನಮಗೆ ನಮ್ಮ ಸುಳ್ಯ ಪ್ರಮುಖ.
ಕೇವಲ ಸುಳ್ಯದ್ದು ಮಾತ್ರ ನಾವು ಕೇಳ್ತಿರೋದು.
ನಾವು ಸುಳ್ಯದೇ ಹೇಳ್ತಾ ಇರೋದು. ಅದಕ್ಕೆ ನಾವು ನಮ್ಮ ಬ್ಲಾಕ್ ಪ್ರಧಾನ ಕಾರ್ಯದರ್ಶಿಗಳು, ಅಧ್ಯಕ್ಷರು ಮದುವೆ ವಿಚಾರದಲ್ಲಿ ಸ್ವಲ್ಪ ಬಿಸಿ ಇದ್ದಾರೆ. ನಾವೆಲ್ಲ ಸೇರಿ ಬೆಂಗಳೂರು ಅರೆಭಾಷೆ ಅಕಾಡೆಮಿಯ ಅಧ್ಯಕ್ಷರಿದ್ದಾರೆ, ಎಲ್ಲ ನಾಯಕರುಗಳೆಲ್ಲ ಸೇರಿ ಬೆಂಗಳೂರಿಗೆ ಹೋಗಿ ಸಚಿವರು ನನಗೆ ಮೊನ್ನೆ ನಾವು ಹೋದಾಗ ಕೆಲವರು ನಮ್ಮ ಲೀಡರ್ಗಳೆಲ್ಲ ಇದ್ರು. ಅವಾಗ ಹೇಳಿದ್ರು, ಅಲ್ಲಿಯ ಸಮಸ್ಯೆಗಳ ಬಗ್ಗೆ ನನಗೆ ಹೇಳಿ, ನಾನು ಅದನ್ನ ಸ್ಟಡಿ ಮಾಡಿ ಸುಳ್ಯಕ್ಕೆ ಬಂದು ಇಲ್ಲಿ ಅದಕ್ಕೆ ಪರಿಹಾರ ಮಾಡುವ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿದ್ದಾರೆ. ನ್ಯಾಯಾಲಯದಲ್ಲಿರ್ತಕ್ಕಂಥದ್ದು ಮತ್ತು ಕೆಲವು ವಿಷಯಗಳ ಬಗ್ಗೆ ಚರ್ಚೆ ಮಾಡಿ ಅವರು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವ ವಿಶ್ವಾಸ ಇದೆ.
ಸರ್, ಈಗ ಇದೆಲ್ಲ ನೀವು ಹೇಳೋದು.